Hi ma'am, ನಮಸ್ತೆ ಮ್ಯಾಮ್.
ಹೆಲೋ, ನಾನು ಫೈನ್, ನೀವ್ ಹೇಗಿದ್ದೀರಾ?
ಹೇಗಿದ್ದೀರಾ ನಿಮಿಕಾ ಮ್ಯಾಮ್? ಚೆನ್ನಾಗಿದ್ದೀರಾ ಮ್ಯಾಮ್?
ಹಾ.
ಮ್ಯಾಮ್, ಇವತ್ತು ಮಂಡ್ಯದಲ್ಲಿ ಬಂದು ಪರ್ಫಾರ್ಮೆನ್ಸ್ ಮಾಡಿದ್ದಾರೆ, ಹೇಗೆ ಅನಿಸುತ್ತೆ ಮ್ಯಾಮ್?
ತುಂಬಾ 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 ಖುಷಿ ಆಗ್ತಾ ಇದೆ. ಯಾಕೆಂದ್ರೆ ಮಂಡ್ಯಗೆ ಬಂದು ಪರ್ಫಾರ್ಮ್ ಮಾಡ್ಬೇಕಂತ ನನ್ಗೆ ತುಂಬಾ ಆಸೆ ಇತ್ತು. ಆ, ಮಂಡ್ಯದಿಂದ ಎಲ್ಲ ಡಿಬಾಸ್ ಸೆಲೆಬ್ರಿಟೀಸ್ ಎಲ್ಲ ಬೇರೆ ಫ್ಯಾನ್ಸ್ ಎಲ್ಲ ಮೆಸೇಜ್ ಮಾಡಿ ನನ್ಗೆ ತುಂಬಾ ಪ್ರೀತಿ ತೋರಿಸ್ತಾ ಇದ್ರು. ಆ, ಯಾವಾಗ ಮಂಡ್ಯಕ್ಕೆ ಬರ್ತೀರಾ, ಯಾವಾಗ ಬೇರೆ ಬೇರೆ ಜಿಲ್ಲೆಗೆ ಕರೀತಾ ಇರ್ತಾರಲ್ವಾ, ಹಾಗೆ ಪ್ರೀತಿ ತೋರಿಸುವ ನಾನ್ ಪ್ರತಿ ಸಲ ಅನ್ಸ್ ಅನ್ಕೊಳ್ತಿದ್ದೆ ಒಂದ್ಸಲ ನನ್ಗೆ ಆಪರ್ಚುನಿಟಿ ಸಿಗ್ಬೇಕು ಅಂತ. ಅಂಡ್ ಅಂತ ಒಂದು ಆಪರ್ಚುನಿಟಿ ಸಿಕ್ತು, ಅದನ್ನು ಡಿಬಾಸ್ ಅವರ Kaatera ಚಿತ್ರದ ಪ್ರಮೋಷನ್ಸ್ ಟೈಮ್ ಅಲ್ಲಿ.
ಓಕೆ
ಸೊ I think ಇದಕ್ಕಿಂತ ದೊಡ್ಡ ಸಂಭ್ರಮ ಬೇಡ ನನ್ಗೆ ಮಂಡ್ಯ ಬರ್ಲಿಕ್ಕೆ.
okay ಓಕೆ ಮ್ಯಾಮ್, ನಿಮ್ಮ ಪುಷ್ಪವತಿ ಸಾಂಗ್ ಬಂದಾಗ ಜನರು ಗೆದ್ದು ಕುಡಿದಿದೆ ಕುಡಿದಿದೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಆ, ತುಂಬಾ ಖುಷಿ ಆಗ್ತಾ ಇದೆ. ಇದು ಆಕ್ಚುಲಿ ಸ್ಟೇಜ್ ಅಲ್ಲೂ ಹೇಳಿದ್ರು ಎಂ ಸಿ, ನೀವು ತುಂಬಾ ಲಕ್ಕಿ ಅಂತ ಹೇಳ್ತಾರೆ ಎಲ್ರು ಅಂತ. ನಾನು ಡೆಫಿನೆಟ್ಲಿ ಹೌದು ಅಂತ ಹೇಳ್ತೀನಿ. ಯಾಕೆಂದ್ರೆ ಎಲ್ರಿಗೂ ಸರ್ ಜೊತೆ ಸ್ಟೆಪ್ ಹಾಕಿ ಪುಷ್ಪವತಿ ಅಂತಹ ಒಂದು ಸೂಪರ್ ಹಿಟ್ ಸಾಂಗ್ ಸಿಗೋದು ಆ, ತುಂಬಾ ಕಾಮನ್ ಅಲ್ಲ, ತುಂಬಾ ರೇರ್. ಸೊ ಅಂತ ಒಂದು ಆಪರ್ಚುನಿಟಿ ದೇವರು ನನ್ಗೆ ಬ್ಲೆಸ್ ಮಾಡಿದ್ದಾರೆ, ಇದೊಂದು ಭಾಗ್ಯನೇ ಅಂತ ಹೇಳ್ಬೋದು. ಡೆಫಿನೆಟ್ಲಿ ಪುಷ್ಪವತಿ ಸಾಂಗ್ ಇಂದ ನನ್ಗೆ ಸಿಕ್ಕಿರೋದು ಒಂದೆರಡು ಅಲ್ಲ, ಅದು ಏನೋ ಪ್ರತಿಯೊಂದು ಆರ್ಟಿಸ್ಟ್ಗೆ ಇರ್ತದೆ. ನಾವೊಂದು ಆರ್ಟಿಸ್ಟ್ ಆಗಿ ಬರುವಾಗ ನಮ್ಮ ಹೆಸರಿಗಿಂತ ಮುಂಚೆ ಒಂದು ಪ್ರಿಫಿಕ್ಸ್ ಬರ್ಬೇಕಂತ, ಅದು ಬಂದ್ರೆ ನೀವು ಜನರು ನಿಮ್ಮನ್ನ ಆಕ್ಸೆಪ್ಟ್ ಮಾಡಿದ್ದಾರೆ ಅಂತ ಲೆಕ್ಕ. ಸೊ ಇವಾಗ ನನ್ನನ್ನ ಎಲ್ರು ಪುಷ್ಪವತಿ ನಿಮಿಕಾ ರತ್ನಾಕರ್ ಅಂತ ಕರೀತಾರೆ. ಸೊ I think definitely ಇದೊಂದು ಹ್ಯಾಪಿ ಮೂಮೆಂಟ್ ನನ್ಗೆ ಪುಷ್ಪವತಿ ಸಾಂಗ್ ಇಂದ ದೇವರು ಬ್ಲೆಸ್ ಮಾಡಿದಂತಹ ಒಂದು.
ಓಕೆ ಮ್ಯಾಮ್, Kaatera ಸಿನಿಮಾದಲ್ಲಿ ಎಲ್ಲೋ ನೀವು ಮಿಸ್ ಆಗ್ತಿದ್ದೀರಾ ಅಂತ ತಿಳ್ಕೊತೀರಾ?
ಆ, ಇವಾಗ ಆಯ್ತಲ್ಲ, ಇವಾಗ ಮಿಸ್ ಆಗ್ಲಿಕ್ಕೆ ಚಾನ್ಸೇ ಇಲ್ಲ. ಪ್ರಮೋಷನ್ಗೆ ಬಂದಾಯ್ತು ಅಂದ್ರೆ ನಾನು ಕ- Kaatera ಚಿತ್ರ ಜಾಯಿನ್ ಆಗಿ ಆಯ್ತು.
ಓಕೆ ಮ್ಯಾಮ್, ಡಿಸೆಂಬರ್ ಇಪ್ಪತ್ತೊಂಬತ್ತಕ್ಕೆ Kaatera ರಿಲೀಸ್ ಆಗ್ತಿದೆ, ನಿಮ್ ಕಡೆಯಿಂದ ವಿಶಸ್ ಹೇಗಿರುತ್ತೆ?
ಡೆಫಿನೆಟ್ಲಿ ನನ್ first of all all the very best entire Kaatera ತಂಡಕ್ಕೆ. ಆ, ತರುಣ್ ಅವರ ಡಿರೆಕ್ಷನ್ ಮೇಲೆ ಯಾರಿಗೂ ಏನೋ ಏನೋ ಒಂದು ಡೌಟ್ ಇಲ್ಲ. ಬಟ್ ತುಂಬಾ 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 ಎಕ್ಸ್ಪೆಕ್ಟೇಷನ್ಸ್ ಇದೆ. ಸ್ಪೆಷಲಿ ರಾಬರ್ಟ್ ಆದ್ಮೇಲೆ ಅಂತೂ ಇನ್ನೂ ಜಾಸ್ತಿ ಎಕ್ಸ್ಪೆಕ್ಟೇಷನ್ಸ್ ಇದೆ. ಆ ಎಕ್ಸ್ಪೆಕ್ಟೇಷನ್ಸ್ ಅನ್ನ Kaatera ಮೀರುತ್ತೆ ಅಂತ ನಾವೆಲ್ಲ ಅನ್ಕೊಂತಿದೀವಿ. ಹಾಗೆಯೇ ಡಿಬಾಸ್ ಸೆಲೆಬ್ರಿಟೀಸ್ ಮೇಲೆ ನನ್ಗೆ ಫುಲ್ ನಂಬಿಕೆ, ಅವರು ಸರ್ ಕೈನ ಯಾವತ್ತೂ ಬಿಡೋದಿಲ್ಲ.
Okay, thank you ma'am.
So yeah yeah thanks.